ಹಾಯ್ ಫ್ರೆಂಡ್ಸ್, ನಾವಿವತ್ತು ಸ್ಪೆಷಲ್ ಆದಂಥ ಒಂದು ಪ್ಲೇಸಿಗೆ ಬಂದೀವ್ರಿ ಇಲ್ಲಿ. ಯಾಕಂದ್ರೆ ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೂರ್ತಿ ಹೆಂಗಿದೆ ನೋಡಿ. ನೋಡ್ರಿ, ಡಾಕ್ಟರ್ ರಾಜ್ಕುಮಾರ್ ಅವರು ಯೋಗ ಮಾಡುವಂಥದ್ದು ಇಲ್ಲಿ ತೋರಿಸಿದ್ದಾರೆ. ಬನ್ನಿ, ಫಾಲೋ ಮೀ. ಡಾಕ್ಟರ್ ರಾಜ್ಕುಮಾರ್ ಇದೊಂದು ಬೇರೆ ಡಿಫ್ರೆಂಟ್.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.
ನೀ ಹಿಂಗ್ ಮಾಡ್ತೀಯ? ಚಂದದ ಗುಡಿ ಮನುಷ್ಯ.
ಆಹಾ, ಅಭಿಮಾನಿ ದೇವರುಗಳೇ ಇಲ್ಲೇ ಇದ್ದಾರೆ. ಬಹಳ ಬಹಳ ಖುಷಿ ಆಗುತ್ತೆ ನಮ್ಗೆ ಅಲ್ವಾ? ಏಯ್! ಬನ್ನಿ, ಇನ್ನೂ ತೋರಿಸ್ತೀನಿ. ಇನ್ನು ಹೇಗೆ ತೋರಿಸ್ತೀನಿ ಅನ್ನೋದೇ ನೀವೇ ನೋಡಕತ್ತೀರಿ. Come on, follow me.
Hello.
ಬಾರಪ್ಪ, ನಿನಗೆ ಕರೀತಾ ಇರೋದು.
ಸರ್, ಡಾಕ್ಟರ್ ರಾಜ್ಕುಮಾರ್ ಸರ್, ಅದು ಇವ್ರಂಗ ಒಂದು ಆಸನ ಮಾಡಿ ತೋರಿಸ್ಬೇಕಾಗಿತ್ತು.
<laughs> ನಮಗೆಲ್ಲ ಆ ರೀತಿ ಬರಲ್ಲ, ಸುಮಾರು ವರ್ಷಗಳಾಯ್ತಲ್ಲ. ಬನ್ನಿ, ತೋರಿಸ್ತೀನಿ ಬನ್ನಿ.
ಹೌದಾ sir? I am big fan of you, sir.
ಏನಮ್ಮ?
I am big fan of you, sir.
ಧನ್ಯವಾದಗಳು, ಬಹಳ ಖುಷಿ ಆಗುತ್ತೆ.
Okay.
ನಡೀರಿ ಮೇಡಮ್, ತೋರಿಸ್ತೀವಿ ನಿಮಗೆ. ಈ ಗಾರ್ಡನ್ ವಾತಾವರಣ ಒಂಥರ ಬಹಳ ಚೆನ್ನಾಗಿರುತ್ತೆ. ಬನ್ನಿ ಬನ್ನಿ.
ಓಕೆ.
ಅಲ್ಲಿ ನೋಡಿ ನನ್ನ ಮೂರ್ತಿ, ಅಲ್ಲಿ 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 ನೋಡಿ ಹೇಗ್ ಹೇಗ್ ಕಾಣಿಸ್ತಿದ್ದೀನಿ ಅಂತ. ಮಯೂರು ಮುತ್ತಣ್ಣ ಮತ್ತೆ ತಪಸ್ ಮಾಡ್ತಾ ಇರುವೆ. ಆ ಪ್ಲೇಸ್ ನೋಡ್ರಿ, ಅಲ್ಲಿದೆ ನೋಡಿ ಹೇಗಿದೆ ಆ?
ನೋಡಿ ಫ್ರೆಂಡ್ಸ್, ಇದೊಂದು ಅದ್ಭುತವಾದಂಥ ಪ್ಲೇಸ್ ಹೆಂಗಿದೆ ನೋಡಿ, ಹೇಗಿದೆ ನೋಡಿ ಇಲ್ಲೆಲ್ಲ.
ಕುಲ್ತಂತಿ ಅಲ್ಲೇ.
ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ, ಇಲ್ಲಿ ಸಾಹೇಬ್ರು ಏನ ಮಾಡತ್ತಾರ.
ಅಜ್ಜಿ, ನಾನು ಬೇಕ್ರಿ.
ಹಾ, ಬೀಸ್.
ಅಜ್ಜಿ ರೀ.
ಅಲ್ಲಿ ನೋಡ್ರಿ, ಪಾಪ ಅವ್ರ ಕೆಲಸ ಮಾಡತ್ತಾರ. ಇಲ್ಲಿ ನೋಡ್ರಿ, ನೀರ್ ತರಾಕತ್ತಾರ.
ಈ ಆಂಟಿ. ಪಾಪ ಆಂಟಿ ಗೊಚ್ಚಕೈತೋ.
ಈಗ ಇಲ್ಲ ಹಾ.
ಆಂಟಿ ಕೊಡ್ರಿ, ಹಾ ಆಂಟಿ ಕೊಡ್ರಿ ನೀವ.
ಏ, ಮನುಷ್ಯ ಅಲ್ಲ ಅವರು.
ಹೌದನ?
ಹಾ.
ಆಂಟಿಗೆ ಪಾಪ ಬ್ಯಾಸರ.
ಅಂತ ನಾನ ಎತ್ತಿಟ್ಕೊಳಕತ್ತಿದ್ದೆ.
ಹೌದ್ರಿ, ನೋಡ್ರಿ ಇಲ್ಲಿ ನೀರ್ ಹೆಂಗದ ನೋಡ್ರಿ, ಫುಲ್ ಅದ.
ರೀ.
ಓ.
ಈ ಆಯಿಗೆ ಕಾಳು ಹಾಕೊಂಡ್ ಬರ್ರಿ. ಆಯಿ, ಎಷ್ಟ್ ಯಾವ ಕಾಳು ಬೇಕು? ಜ್ವಾಳ ಬೇಕು, ಗೊಂಜಾಳ ಬೇಕು, ಬಿಜಾಳ ಬೇಕು, ಕಡ್ಲಿ ಕಾಳು ಬೇಕು, ಹೆಸರು ಕಾಳು ಬೇಕು, ಅಕ್ಕಿ ಬೇಕು, ಏನ್ ಬೇಕು ನಿಂಗೆ? ಖಾಲಿ ಮರ ಇಟ್ಕೊಂಡು ಹೊಸ ಮಾಡತ್ತ ನೋಡ ಆಯಿ.
ಆಯಿ ಆಯ್ ನೋಡ್ರಿ, ಖಾಲಿ ಮರ ತಗೊಂಡು ಹಸನ್ ಮಾಡಕತ್ತಾಳ. ಇಲ್ಲಿ ಬರ್ರಿ ಗಾರ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇವ್ರು ನೋಡ್ರಿ ಇಬ್ರು.
ಏನ್ ಮಾಡ್ತ? ಖಾರ ಕುಟ್ಟತ್ತೀರಿ?
ಇಬ್ರು ನೋಡ್ರಿ, ಮೇಡಮ್ ಏನ್ ಮಾಡತ್ತಾರ. ಬರ್ರಿ ಬರ್ರಿ ಬರ್ರಿ, ಇಲ್ಲಿ ನೋಡ್ರಿ. ಅಂಬೋ ಬಾಯ್. ಬನ್ನಿ ಫ್ರೆಂಡ್ಸ್, ಹಂಗೆ ನೋಡ್ರಿ. ನೋಡಿ ಹೇಗಿದೆ ಇಲ್ಲೆಲ್ಲ. ಬನ್ನಿ, ಫಾಲೋ ಮೀ. ಇದೇನು ಹೋಯ್ತು? ಇಲ್ಲಿ ನೋಡ್ರಿ, ಇಲ್ಲಿ ಚೋಳ ನೋಡ್ರಿ, ಚೋಳ ಮೇಲೆ ಕಾಲಿಟ್ಟ ಇರೋ.
ಅರೆ ವಾ.
ಚೋಳ ಮೇಲೆ ಕಾಲಿಲ್ಲ ಕಣಪ್ಪ.
ನಿನ್ನಂತ ಅನಸ್ತೈತ ಅವನು.
ಇಲ್ಲಿ ನೋಡ್ರಿ ಈಗ, ಇದು ದೇವ್ವನ ಹೌದು. ಜೂಮ್ ಹಾಕದ್ನ, ಜೂಮ್ ಹಾಕದ್ನ. ಅಲ್ಲಿ ನೋಡ್ರಿ, ಅದೇನು ದೇವ್ವೇನ್ರಿ?
ಯಪ್ಪ, ಮೂಳಿ ಎಲ್ಲ ಯಬ್ಬೋ ಯಬ್ಬೋ ಯಬ್ಬೋ.
ಬರ್ರಿ. ಇವ ನೀರಾಗದ ಏನು?
ಇಲ್ರಿ, ಏನೋ ಅದ ಇದ್ರಾಗ.
ಇವು ಗುಳ್ಳೆ ಮುತ್ತು ಜ್ವಾಳ ಇಂಥವೆಲ್ಲ.
ಮೇಡಮ್ ಅರ, ಬರ್ರಿ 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 ಮೇಡಮ್.
ಏ, ನಂಗೆ ಕತ್ಲ ಹಿಡಿಬೇಡ.
ಈ ಕತ್ತೆಲ್ಲ ಗಿಡಿ ಮಾಡ್ದಂತಕಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎತ್ಕೊಳ್ಳು.
ಕತ್ತಲ್ದಾಗ ಕಾಣೋದಿಲ್ರಿ.
ಆಯಿ, ಬರ್ತೀವ್ರಿ, ಆರಾಮಿರಿ ಹಂಗ.
ಬರ್ರಿ, ಫಾಲೋ.
ಆರಾಮ್ ಹಂಗ ಕುಂದ್ರ.
ರೀ.
ಈ ಗಾಜು ಗೀಜು ಎಲ್ಲ ನೋಡ್ರಿ.
ಇಲ್ಲಿ ಫೋಟೋ.
ಹಾಂ ರೀ. ಓ, ಮದುವೆ ಆಗತೈತಿ ಅಲ್ಲಿ, ಮದುವೆ ಆಗತೈತಿ. ಹೋಮ ರೀ, ಬರ್ರಿ, ಮದುವೆ ಮಾಡ್ಕೊಂಡು ಪಟ್ನ ಬರ್ರಿಪ್ಪ, ಊಟ ಮಾಡ್ಕೊಂಡು ಬರ್ರಿ.
ನೋಡ್ರಿ, ಆದ್ರೂ ಇವ್ರು ಮನುಷ್ಯರ ತರಾನೇ ಕಾಣ್ತಾರ, ಆದ್ರ ಮನುಷ್ಯರಲ್ಲ. ಅಲ್ಲಲ್ಲ, ಮನುಷ್ಯರಲ್ಲ ಅವರು.
ಇಲ್ಲ, ಅವ ನಮ್ಮ ಅಜ್ಜ ಅವ.
ಯಾರು?
ಅವ ಅಲ್ಲಿದಾನಂತ ಯಜ್ಜಾವ್. ನಾನು ನಿಂಗೆ ಹೇಳಿನ ಅಜ್ಜ, ನಾನು ಚಂದ ಓದ್ತೀನಿ ಅಂತ ಕ್ಯಾರ ಅನಪಡದೆ ಅಂತ ಕ್ಯಾರ ನಂಗೆ ಓದಕ್ ಹಚ್ಚಿದ.
ಹಾ.
ಹ್ಮ್ ಓಕೆ ಅಜ್ಜ, ನಿನ್ನ ಪುಸ್ತಕ ಎಲ್ಲ ನಂಗೂ ಕೊಡು, ನಾನು ನಿನ್ನಂಗೆ ಚಸ್ಮಾ ಹಾಕೊಂಡು ಆಫೀಸರ್ ಆಗ್ಬಿಡ್ತೀನಿ. ಹೇಳಿ ಅಜ್ಜಾಗ. ನೆಕ್ಸ್ಟ್ ನಾನು ಆಫೀಸರ್ ಯಜ್ಜ, ನಾನು ಕೊಡ್ತೀನಿ ನೆಕ್ಸ್ಟ್.
ಹೌದನ?
ಹಾ, ನಾ ಕುಂಡಿರ್ತೀನಿ ಅಲ್ಲಿ, ಚಂದ ಕಾಣಿಸ್ತೀನಿ ನಾನು.
ಅಲ್ಲಿ ನೋಡ್ರಿ ಒಬ್ಬಾಗ ಇಲ್ಲಿ ಕೂತ ನೋಡ್ರಿ ಅವ.
ಏನ್ ಮಾಡತ್ತೀವಪ್ಪ?
ಇವ್ರು ನೋಡ್ರಿ, ಒಟ್ರು ಹೆಂಗೆ ಕೂತಾರ ಗಾರ್ ಇಲ್ಲಿ ನೋಡ್ರಿ.